ಶಾಂತವಾಗಿ ಸೈಲೆನ್ಸ್ ಆಗಿ ಕೂತ್ಕೊಳ್ಳಿ, ಶಾಂತವಾಗಿ ಕೂತ್ಕೊಳ್ಳೋದು. ಸರ್ ಶಾಂತವಾಗಿ ಕೂತ್ಕೊಳ್ಳೋದು ಓಕೆ, ಏನ್ ಮಾಡ್ಬೇಕು? ಉಸಿರಾಟದ ಕಡೆ ಗಮನ ಕೊಡಿ. ಉಸಿರಾಟದ ಕಡೆ ಗಮನ ಕೊಡ್ತಾ ಹೋದಾಗ ನಾನು ಏನ್ ಮಾಡ್ತೀನಿ ನೋಡಿ, ನಾನು ಮೆಡಿಟೇಷನ್ ಮಾಡ್ಬೇಕಾದ್ರೆ ಇಯರ್ಫೋನ್ ಹಾಕ್ತೀನಿ. ಹಾಕಿದಾಗ ನನಗೆ ಏನಾಗುತ್ತೆ, ನನ್ನ ಹಾರ್ಟ್ ಬೀಟ್ ಸೌಂಡ್ ಕೇಳಿಸ್ತದೆ, ನಾನು ಹಾರ್ಟ್ ಬೀಟ್ ಕಡೆ ಗಮನ ಕೊಡ್ತೀನಿ. ಮತ್ತೆ ಮೈಂಡ್ ಎಲ್ಲೋ ಕರ್ಕೊಂಡು ಹೋಗಲ್ಲ, ಅದು ಥಾಟ್ ತರ್ತಾ ಇರುತ್ತೆ, ನಾವು ಹೋಗ್ಬಿಟ್ಟಿರ್ತೀವಿ ಅಲ್ಲಿ, ಮತ್ತೆ ಬರ್ತೀನಿ, ಮತ್ತೆ ಹೋಗ್ತೀನಿ. ಆವಾಗ ನನ್ಗೆ ಗೊತ್ತಾಗುತ್ತೆ ಎಷ್ಟೋ ಕೊಂಡು ವಿಚಾರವೋ, ನನ್ನ ಮೈಂಡ್ ಜಾಸ್ತಿ ಈ ವಿಚಾರದ ಕಡೆ ಜಾಸ್ತಿ ಗಮನ ಕೊಡ್ತಾ ಇದೆ. ಸೊ ಆವಾಗ ನಾನು ಏನ್ ಹೇಳೋದು ಮೈಂಡಿಗೆ, ನೋಡು ಆಗೋದೆಲ್ಲ ಒಳ್ಳೇದಕ್ಕೆ, ಸೊ ನಮ್ ಕೈಯಲ್ಲಿ ಏನಿಲ್ಲ, ಸೊ ಏನಾಗುತ್ತೆ ಅದು ಆಗ್ತಾ ಇರುತ್ತೆ. ಸೊ ಯಾಕಷ್ಟು ಈಗ ನಿಮ್ಗೆ ನೀವು ಸೈಲೆನ್ಸ್ ಕೂತ್ಕೊಂಡಿರ್ಕೊಳ್ಳಿ, ನಿಮ್ಗೆ ಏನ್ ಥಾಟ್ ಬರುತ್ತೆ, ಸೊ ಎಕ್ಸಾಮ್ ಯಾವಾಗ, ಎಕ್ಸಾಮ್ ಆಗುತ್ತೋ ಇಲ್ಲ, ಎಕ್ಸಾಮ್ ಹಿಂಗೆ ಬರೀ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಅಂದ್ರೆ ನಿಮ್ಮ ಮೈಂಡ್ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇರೋದು ಎಕ್ಸಾಮ್ ರಿಲೇಟೆಡ್. ಸೊ ಅದಾದ್ಮೇಲೆ ಲಾಸ್ಟ್ ನೀವು ಹೇಳ್ಬೇಕು, ಸೊ ನಾನು ನನ್ನ ಪ್ರಯತ್ನ ನಾನು ಮಾಡ್ಬೇಕು, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ರಿಸಲ್ಟ್ ದೇವ್ರಿಗೆ ಬಿಟ್ಟಿದ್ದು, ನನ್ನಿಂದ ನಾನು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ದೇವ್ರಿಗೆ ಅನಿಸ್ತು, ಅಲ್ಲಿಂದ ಒಂದು ತಥಾಸ್ತು ಕೊಟ್ಬಿಡ್ಲಿ ಅಷ್ಟೇ ಅಂತ ಹೇಳಿ. ಸೊ ಮೈಂಡಿಗೆ ನೀವು ಆ ತರ ಸಮಜಾಯಿಸಿದ್ರೆ ನೆಕ್ಸ್ಟ್ ನಿಮ್ಗೆ ಡಿಸ್ಟರ್ಬ್ ಮಾಡೋದು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಮತ್ತೆ ಇವತ್ತು ನೋಡಿ ಅಬ್ಸರ್ವ್ ಮಾಡಲ್ಲ ರೀ, ನೀವು ಏನ್ ಥಾಟ್ಸ್ ಬರ್ತದೆ ಅಬ್ಸರ್ವ್ ಮಾಡಲ್ಲ, ಅಬ್ಸರ್ವ್ ಮಾಡಿ ನಿಮ್ಗೆ ಏನೇನ್ ಥಾಟ್ಸ್ ಬರ್ತದೆ, ಡೇ ಬೈ ಡೇ ಬೈ ಏನಾಗುತ್ತೆ, ಥಾಟ್ಸ್ ಕಡಿಮೆನೇ ಆಗುತ್ತೆ. ಅವಾಗ ಏನಾಗುತ್ತೆ, ನೀವು 100% ನೀವು ಕೊಡ್ಬೋದು ಸ್ಟಡಿದಲ್ಲಿ. ಬಟ್ ಈ ಪ್ರಾಬ್ಲಮ್ ಏನಿದೆ, ನೀವು ಸ್ಟಡಿ ಮಾಡ್ತಾ ಇದ್ದೀರಾ, ಬ್ಯಾಕ್ ಗ್ರೌಂಡ್ ಅಲ್ಲಿ ಓವರ್ ಥಿಂಕಿಂಗ್ ನಡೀತಾ ಇದೆ, ನಿಮ್ಗೆ ಗೊತ್ತಿಲ್ಲದೆ ಏನೇನೇನೋ ಯೋಚನೆ ಬರ್ತಾ ಇದೆ. ಸೊ ಆ ಯೋಚನೆ ನಿಮ್ಗೆ ಅನಿಸ್ತಾ ಇದೆ, ನೀವು ಓದ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸ್ತಾ ಇದೆ, ಬಟ್ ಇಲ್ಲ, 100% ಆಗ್ತಾ ಇಲ್ಲ, ಅಲ್ಲೇನೋ ತಪ್ಪು ನಡೀತಾ ಇದೆ. ಸೊ ಅದಕ್ಕೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿ, ಬೆಳಗ್ಗೆ ಒಂದು 15 ನಿಮಿಷ, ರಾತ್ರಿ ಮಲಗೋಕ್ಕಿಂತ 15 ನಿಮಿಷ ಸರ್ ಬರೀ ಯೋಚನೆ ಬರ್ತವೆ, ಅದೇ ಏನ್ ಯೋಚನೆ ಬರುತ್ತೆ ನೋಡ್ರಿ, ಅಬ್ಸರ್ವ್ ಮಾಡಿ ಸರ್. ನಾನು ಸೈಲೆನ್ಸ್ ಅಲ್ಲಿ ಕೂತ್ಕೊಳ್ಳಿ 15 ನಿಮಿಷ 15 ನಿಮಿಷ. ಈಗೇನು ಗೊತ್ತಾಗಲ್ಲ, ಒಂದು ದಿನದಲ್ಲಿ ಏನು ಚಮತ್ಕಾರ ಆಗಲ್ಲ, ಬಟ್ 21 ದಿನದಲ್ಲಿ ಬಹಳಷ್ಟು ಚೇಂಜಸ್ ಆಗುತ್ತೆ. ಓಕೆ.